ಸದ್ಯ ಆಟಗಾರರ ಖರೀದಿಗಾಗಿ ನಡೀತಿರುವ ಐಪಿಎಲ್ ಆಕ್ಷನ್ ಸಖತ್ ಸದ್ದು ಮಾಡ್ತಿದೆ. ಕಪ್ ಗೆಲ್ಲಲೇಬೇಕು ಅನ್ನೋ ರೀತಿ ಟೀಮ್ ರೆಡಿ ಮಾಡಬೇಕಿದ್ದ ಆರ್ಸಿಬಿ ಮ್ಯಾನೇಜ್ಮೆಂಟ್ ಒಳ್ಳೆ ಆಟಗಾರರಿಗೆ ಬಿಡ್ ಮಾಡದೆ ಅಭಿಮಾನಿಗಳ ಆಸೆಗೆ ತಣ್ಣೀರು ಎರಚಿದೆ. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ ಮಾತ್ರ ಕನ್ನಡಿಗರಿಗೆ ಮಣೆ ಹಾಕಿ ಕ್ಯಾಪ್ಟನ್ಸಿ ಪಟ್ಟ ಕಟ್ಟೋಕೆ ರೆಡಿಯಾಗಿದೆ. ಕನ್ನಡಿಗ ಕೆಎಲ್ ರಾಹುಲ್ ಜೊತೆಗೆ ಕರಣ್ ನಾಯರ್ ಸಹ ಇದೀಗ ಡೆಲ್ಲಿ ಕ್ಯಾಪಿಟಲ್ಸ್ ಪಾಲಾಗಿದ್ದಾರೆ. 2013ರಲ್ಲಿ ಆರ್ಸಿಬಿ ಟೀಮ್ನಲ್ಲಿದ್ದ ಕೆಎಲ್ ರಾಹುಲ್ ಮತ್ತು ಕರಣ್ ನಾಯರ್ ಇದೀಗ ಮತ್ತೊಮ್ಮೆ ಡೆಲ್ಲಿಯಲ್ಲಿ ಜಾದೂ ಮಾಡೋಕೆ ರೆಡಿಯಾಗಿದ್ದಾರೆ. 2018ರಲ್ಲಿ ಪಂಜಾಬ್ ತಂಡದ ಮೂಲಕವೂ ಸಹ ಜೊತೆಯಾಗಿದ್ರು. ಅಲ್ಲಿಯೂ ಸಹ ಸಾಕಷ್ಟು ಪಂದ್ಯಗಳನ್ನ ಪಂಜಾಬ್ಗಾಗಿ ಗೆಲ್ಲಿಸಿಕೊಟ್ಟಿದ್ರು. ಇದೀಗ ಮತ್ತೆ 2025ರಲ್ಲಿ ಡೆಲ್ಲಿ ತಂಡದಲ್ಲಿ ಕಣಕ್ಕಿಳಿಯಲಿದ್ದಾರೆ. ಕನ್ನಡಿಗ ಕೆಎಲ್ ರಾಹುಲ್ ಖರೀದಿಸುವ ಬಗ್ಗೆ ಆರ್ಸಿಬಿ ಮ್ಯಾನೇಜ್ಮೆಂಟ್ ಆಸಕ್ತಿ ತೋರಲಿಲ್ಲ. ಆದರೆ ಕನ್ನಡಿಗರ ತಾಕತ್ತು ಗೊತ್ತಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ 14 ಕೋಟಿಗೆ ಕೆಎಲ್ ರಾಹುಲ್ರನ್ನ ಖರೀದಿ ಜೊತೆಗೆ 50 ಲಕ್ಷಕ್ಕೆ ಕರುಣ್ ನಾಯರನ್ನ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಕರುಣ್ ನಾಯರ್ ದೇಸಿ ಕ್ರಿಕೆಟ್ನಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಒಳ್ಳೆಯ ಪ್ರದರ್ಶನ ಕೊಟ್ಟಿದ್ದಾರೆ. ಹೀಗಾಗಿ ಆ ಎಲ್ಲ ಅಂಕಿ ಅಂಶಗಳನ್ನ ಕಂಡಂತಹ ಡೆಲ್ಲಿ ಫ್ರಾಂಚೈಸಿ ಇದೀಗ ಮತ್ತೆ ಕರುಣ್ ನಾಯರ್ಗೆ ಮಣೆ ಹಾಕಿದೆ. ಕನ್ನಡಿಗರಿಗೆ ಆರ್ಸಿಬಿ ಮಣೆ ಹಾಕದಿದ್ರೂ ಇಂತಹ ತಪ್ಪು ಡೆಲ್ಲಿ ಮಾಡಲಿಲ್ಲ. ಗುಡ್ ಫಾರ್ಮ್ನಲ್ಲಿರುವ ಕನ್ನಡಿಗರ ಮೇಲೆ ಬಿಡ್ಡಿಂಗ್ ಮಾಡಿದೆ. ಅಷ್ಟೇ ಅಲ್ಲ, ಕೆಎಲ್ ರಾಹುಲ್ಗೆ ಕ್ಯಾಪ್ಟನ್ಸಿ ಪಟ್ಟ ಕಟ್ಟೋಕೂ ರೆಡಿಯಾಗಿದೆ.